ಮೊದಲನೇದಾಗಿ ಯಾವುದೇ ಬೆಳೆ ಮಾಡಿದ್ರೇನು ನೆಲದ ತಯಾರಿ ಪ್ರಮುಖ ಪಾತ್ರ ವಹಿಸುತ್ತೆ. ನೆಲದ ತಯಾರಿ ಪ್ರಮುಖ ಪಾತ್ರ ಏನಕ್ಕಪ್ಪ ವಹಿಸುತ್ತೆ ಅಂತ ಹೇಳಿದ್ರೆ, ನಾವು ಯಾವ ರೀತಿ ಉಳುಮೆ ಮಾಡ್ತೀರಿ, ಯಾವ ರೀತಿಯಾದ ಕೊಟ್ಟಿಗೆ ಗೊಬ್ಬರ, ತಿಪ್ಪೆ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಆಗಲಿ, ಕೋಳಿ ಗೊಬ್ಬರ ಆಗಲಿ, ಇಂಥದನ್ನೆಲ್ಲ ಹೆಂಗೆ ಕೊಡ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದಕ್ಕೆ ಏನಪ್ಪ ಅಂತ ಹೇಳಿದ್ರೆ, ಸ್ಟಾರ್ಟಿಂಗಲ್ಲಿ ಕೊಡೋವಾಗ ತಿಪ್ಪೆ ಗೊಬ್ಬರ, ಕೋಳಿ ಗೊಬ್ಬರ ಜೊತೆಗೆ ಟ್ರೈಕೋಡರ್ಮಾ ಸೂಡೋಮೋನಸ್ಸು, ಅಜೋಸ್ಪಿರಿಲಮ್ಮು ಅಂತ ಹೇಳ್ಬಿಟ್ಟು ಜೈವಿಕ ಶಿಲೀಂಧ್ರಗಳು ಬರ್ತದೆ. ಸೊ ಇದನ್ನು ಬಂದು ಕೊಟ್ಟಿಗೆ ಗೊಬ್ಬರ ಜೊತೆ ಮಿಕ್ಸ್ ಮಾಡಿ ನೆಲಕ್ಕೆ ಒಂದು ಕೊಟ್ಬಿಟ್ಟು ಚೆನ್ನಾಗಿ ಉಳುಮೆ ಮಾಡಿದ ನಂತರ, ಉಳುಮೆ ಯಾವ ರೀತಿಯಪ್ಪ ಇರಬೇಕು ಅಂತ ಹೇಳಿದ್ರೆ, ನೆಲದಲ್ಲಿ ನೀರು ಕ್ಲೀನಾಗಿ ಕೆಳಗಡೆಗೆ ಅಂದರೆ ಇಂಗೋ ಥರ ಇರಬೇಕು. ಸುಮ್ಮನೆ ಮೇಲೇನೆ ಮಾತ್ರ ಉಳುಮೆ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಕೆಲಸಕ್ಕೆ ಬರೋಲ್ಲ. ಆದ ಕಾರಣ ಒಂದು ಸ್ವಲ್ಪ ಚೆನ್ನಾಗಿ ಡೆಪ್ತಾಗಿ ಉಳುಮೆ ಮಾಡ್ಕೊಳ್ಳೋದು ತುಂಬಾ ಸೂಕ್ತವಾಗಿರ್ತದೆ. ಸೊ ಕೊಟ್ಟಿಗೆ ಗೊಬ್ಬರ ಇವೆಲ್ಲ ಕೊಟ್ಟಿದ್ದಾದ ನಂತರ ಇನ್ನು ನಿಮಗೆ ಗೊತ್ತೇ ಇರ್ತದೆ, ಕೆಲವೊಬ್ಬರು ಏನು ಏನು ಹೇಳ್ತೀರಾ, ಬರೀ ಕೊಟ್ಟಿಗೆ ಗೊಬ್ಬರ ಕೊಟ್ಟರೆ ಆಗಲ್ಲ, ಮೂಟೆ ಗೊಬ್ಬರ ಕೊಡಬೇಕು ಅಂತ. ಮುನ್ನ ಮೂಟೆ ಗೊಬ್ಬರಗಳ ವಿಚಾರಕ್ಕೆ ಬಂದಾಗ ನಿಮಗೆ ಗೊತ್ತಿರೋ ಹಂಗೆ ಡಿ ಎ ಪಿ ಕೊಡ್ತಾರೆ, ಹತ್ತು ಇಪ್ಪತ್ತಾರು ಕೊಡ್ತಾರೆ. ಅದ್ರ ಜೊತೆಗೆ ಇನ್ನೇನಪ್ಪ ಅಂದರೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಏನಿರ್ತದೆ, ಲಘು ಪೋಷಕಾಂಶಗಳನ್ನ ಸೇರಿಸಬೇಕು. ಗಿಡದ ಬೆಳವಣಿಗೆ ಬಂದು ತುಂಬ ಚೆನ್ನಾಗಿ ಬರ್ತದೆ ಅದರಲ್ಲಿ. ಮತ್ತು ಅದನ್ನು ಬಿಟ್ಟರೆ ಇನ್ನು ಹೊಂಗೆ ಹಿಂಡಿ, ಬೇವಿನ ಹಿಂಡಿ ಇವೆಲ್ಲ ಬಂದು ಒಂದು ಆರ್ಗ್ಯಾನಿಕ್ ಮ್ಯಾನ್ಯೂರ್ ಅಂದರೆ ಸಾವಯವ ಗೊಬ್ಬರಗಳು ಅಂತ ಏನು ಹೇಳ್ತಾರೆ, ಇದನ್ನು ಕೊಡಬೇಕಾಗುತ್ತೆ. ಸೊ ಇಷ್ಟೆಲ್ಲ ಕೊಟ್ಟಿದ್ದಾದ ನಂತರ ನಾವು ಬೆಡ್ ಮಾಡೋ ಪ್ರಕ್ರಿಯೆಗೆ ಬಂದಾಗ ನೋಡಿ, ಸಾಲುಗಳ ಅಂತರ ಯಾವ ರೀತಿಯಪ್ಪ ಇರಬೇಕು ಅಂತ ಹೇಳಿದ್ರೆ, ತುಂಬಾ ಸ್ವಲ್ಪ ಗಾಳಿ ವಾತಾವರಣ ಇರಬೇಕು. ಓಡಾಡೋದಕ್ಕೂ ಅಷ್ಟೇ, ಔಷಧಿ ಹೊಡೆಯೋದಕ್ಕೂ ಅಷ್ಟೇ, ಔಷಧಿ ಚೆನ್ನಾಗಿ ಇದಾಗೋದಕ್ಕೂ ಅಷ್ಟೇ, ಸ್ಪೇಸಿಂಗ್ ಅನ್ನೋದು ಏನಿರ್ತದೆ, ಸಾಲಿಂದ ಸಾಲಿಗೆ ಅಂತರ ಕೊಡೋದು ಪ್ರಮುಖ ಪಾತ್ರ. ಸಾಲಿಂದ ಸಾಲಿಗೆ ಅಂತರ ಕೊಡೋದಾದರೆ ನೀವು ಐದು ಐದರಿಂದ ಆರು ಅಡಿವರೆಗೂ ಕೊಡ್ತಾರೆ ದೊಡ್ಡ ದೊಡ್ಡ ರೈತರೆಲ್ಲ. ನಾವು ನೋಡಿರೋ ಪ್ರಕಾರ ನಾವು ಅಷ್ಟೇ ಐದೂವರೆಯಿಂದ ಆರು ಅಡಿವರೆಗೂ ಕೊಡ್ತೀರೋ ಒಂದು ಸಾಲಿನ ಸಾಲಿಗೆ ಅಂತರ. ಸಸಿಯಿಂದ ಸಸಿ ಹಾಗೆ ಅಂತರಕ್ಕೆ ಬಂದಾಗ ನೀವು ಒಂದೂವರೆ ಅಡಿ ಮೇಲ್ಪಟ್ಟು ಕೊಡಬೇಕಾಗುತ್ತೆ. ಸಸಿಯಿಂದ ಸಸಿಗೆ ಬಂದು ಒಂದೂವರೆಯಿಂದ ಎರಡು ಅಡಿ ಅಷ್ಟು ಅಂತರ ಕೊಟ್ಟಿದ್ದೇ ಆದರೆ ಒಂದು ಎಕರೆ ವಿಸ್ತೀರ್ಣಕ್ಕೆ ಸುಮಾರು ಒಂದು ನಾಲ್ಕು ಸಾವಿರದಿಂದ ನಾಲ್ಕೂವರೆ ಸಾವಿರ ಸಸಿ ಏನೋ ಕೂತ್ಕೊಳ್ಳುತ್ತೆ. ಸೊ ಇಷ್ಟು ಒಂದಿದು. ಕೆಲವೊಬ್ರು ಏನು ಮಾಡ್ತಾರೆ, ಒಂದು ಐದು ಸಾವಿರ ಆರು ಸಾವಿರ ಸಸಿನೂ ಹಾಕ್ತಾರೆ. ಈ ರೀತಿ ಹಾಕಿದಾಗ ಏನಾಗುತ್ತಪ್ಪ ಅಂತ ಹೇಳಿದ್ರೆ, ಗಿಡದಲ್ಲಿ ಗಿಡ ಸೇರ್ಕೊಂಡ್ಬಿಟ್ರೆ ಹೂವು ಫ್ಲವರಿಂಗ್ ಅನ್ನೋದು ಏನಿರ್ತದೆ, ಹೂವು ಕಚ್ಚೋದಿಲ್ಲ, ಪಿಂದೆ ಕಚ್ಚೋದಿಲ್ಲ. ಆ ಟೈಮಲ್ಲಿ ಏನಂದರೆ ಇಳುವರಿ ಮೇಲೆ ಹೊಡೆತ ಬೀಳುತ್ತೆ. ಸೊ ಇಲ್ಲಿ ಗಮನಿಸಿ ನೋಡಿ, ಇವ್ರಿಗೆ ಬಟ್ ಸ್ಪೇಸಿಂಗ್ ಎಲ್ಲ ಬಂದು ಐದೂವರೆ ಅಡಿ ಕೊಟ್ಟಿದ್ದಾರೆ, ಸಸಿಯಿಂದ ಸಸಿಗೆ ಅಂತರ ಬಂದು ಎರಡು ಅಡಿ ಕೊಟ್ಟಿದ್ದಾರೆ. ಫ್ರೂಟ್ ಸೆಟ್ಟಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ. ಇನ್ನು ಈ ತಳಿ ಬಂದು ಯಾವುದಪ್ಪ ಅಂತ ಹೇಳಿದ್ರೆ N S five double zero two ಅಂತ ನಾಮದಾರಿ ಸೀಡ್ಸ್ ಅವ್ರದ್ದು. ಇದು ಬಂದು ಹೈಬ್ರಿಡ್ ತಳಿ ಸ್ನೇಹಿತರೆ. ನೋಡಿ, ಗಿಡದ ಬೆಳವಣಿಗೆ ಯಾವ ರೀತಿ ಇದೆ ಅಂತ ಹೇಳಿದ್ರೆ ನಾಲ್ಕೂವರೆ ಅಡಿಯಿಂದ ಐದು ಅಡಿ ಇದೆ ಗಿಡದ ಬೆಳವಣಿಗೆ, ತುಂಬಾ ಚೆನ್ನಾಗಿ ಬಂದಿದೆ. ಇದ್ರ ಹಿಂದ್ಗಡೆ ಇರೋದು ಅದನ್ನೇ ನಾವು ಯಾವ ರೀತಿ ಮೇಂಟೈನ್ ಮಾಡ್ತೀರೋ ಆ ರೀತಿ ಎಲ್ಲ ಬೆಳೆ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ. ನೋಡ್ತೀರಾ ನೋಡಿ ಯಾವ ರೀತಿ ಇದೆ ಅಂತ, ಕಾಯೆಲ್ಲ ನೀಟಾಗಿ ಈ ರೀತಿ ಬೆಳವಣಿಗೆ ಇದೆ. ಇದೆಲ್ಲ ಆದಮೇಲೆ ಪ್ರಮುಖವಾಗಿ ಇನ್ನು ಸ್ಟಾರ್ಟಿಂಗಲ್ಲಿ ಬರುವಂಥ ಪ್ರಾಥಮಿಕ ಹಂತದಲ್ಲಿ ಬರುವಂಥ ತೊಂದರೆಗಳೇನಪ್ಪ ಅಂತ ಹೇಳಿದ್ರೆ, ನಿಮಗೆ ಗೊತ್ತಿರೋ ಹಂಗೆ ಟ್ರಾನ್ಸ್ಪ್ಲಾಂಟಿಂಗ್ ಟೈಮು ಅಂದರೆ ನಾವು ನರ್ಸರಿಯಿಂದ ಸಸಿ ಎತ್ಕೊಬಂದು ಹೊರ ನಮ್ಮ ಲ್ಯಾಂಡ್ಗೆ ಬೈಲಲ್ಲಿ ಉಣ್ದಾಗ ಮೆಸ್ಸಲ್ಲಿರೋ ಸಸಿ ಬಂದು ಲ್ಯಾಂಡಿಗೆ ಬಂದಾಗ ಏನಪ್ಪ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಸ್ಟ್ರೆಸ್ ಇರುತ್ತೆ ಗಿಡಕ್ಕೆ. ಆ ಸ್ಟ್ರೆಸ್ ರಿಲೀಫ್ಗೋಸ್ಕರ ಏನು ಮಾಡ್ತಾರೆ, ಕೆಲವೊಬ್ಬರು ರ್ಯಾಡಿಫಾರ್ಮ್ ಅಂತ ಬರುತ್ತೆ ವ್ಯಾಲಾಗ್ರೋ ಕಂಪ್ನಿಯವ್ರದ್ದು. ಸೊ ಅದನ್ನು ಡ್ರಿಂಚಿಂಗ್ ಕೊಟ್ಟಾಗ ಏನಾಗುತ್ತೆ, ಆ ಸ್ಟ್ರೆಸ್ ರಿಲೀಫ್ ಆಗುತ್ತೆ ಅಂತ ಅದನ್ನು ಡ್ರಿಂಚಿಂಗ್ ಕೊಡ್ತಾರೆ. ಇದಾದ ಇದನ್ನು ಬಂದು ಒಂದು ಐದು ದಿನ ಅಂತರದಲ್ಲಿ ಕೊಟ್ಬಿಡ್ತಾರೆ. ಅದಾದಮೇಲೆ ಇನ್ನೇನಪ್ಪ ಅಂತ ಹೇಳಿದ್ರೆ ಪ್ರಮುಖವಾಗಿ ಕಾಡೋಂಥದ್ದು ಕಾಂಡ ಕೊಳೆ ರೋಗ. ಕಾಂಡ ಕೊಳೆ ರೋಗಕ್ಕೆ ಏನಪ್ಪ ಮಾಡ್ತಾರೆ ಅಂತ ಹೇಳಿದ್ರೆ ಒಂದು ಎಂಟರಿಂದ ಹತ್ತು ದಿನ ಈ ಟೈಮಲ್ಲಿ ಬಂದು ಒಂದು ಡ್ರಿಂಚಿಂಗ್ ಅನ್ನೋದು ಕೊಡ್ತಾರೆ. ಆ ಡ್ರಿಂಚಿಂಗ್ ಬಂದು ಯಾವುದಪ್ಪ ಇರ್ತದೆ ಅಂತ ಹೇಳಿದ್ರೆ ನಾರ್ಮಲಾಗಿ ಸುಮಾರು ಪ್ರಾಡಕ್ಟ್ಗಳಿರ್ತವೆ, ಈ ಒಂದು ಎರಡು ಅಂತಲ್ಲ ಸುಮಾರು ಪ್ರಾಡಕ್ಟ್ ಇರ್ತವೆ. ಅಂಥದ್ದು ಕೆಲವೊಂದು ಪ್ರಾಡಕ್ಟ್ಗಳನ್ನ ಇವಾಗ ಮೆನ್ಷನ್ ಮಾಡ್ತೀನಿ ನೋಡಿ. ವಾರ್ಡನ್ ಇದೆ, ವಾರ್ಡನ್ ಪ್ಲಸ್, ವಾರ್ಡನ್ ಎಕ್ಸ್ಟ್ರಾ ಇದೆ, ಅದಾದಮೇಲೆ ಜೆಲೋರೋ ಅಂತಿದೆ, ಮತ್ತು ವೈಬ್ರೆನ್ಸ್ ಅಂತ ಏನೋ ಒಂದಿದೆ, ಒಪಿನಿಯನ್ ಗೋಲ್ಡ್ ಇದೆ, ಮತ್ತು ಕ್ಯಾಸ್ಕೇಡ್ ಇದೆ, ಎಲೆಕ್ಟ್ರಾನ್ ಇದೆ. ಈ ರೀತಿಯಾಗಿ ಹೇಳ್ತಾ ವ್ಯಾಲ್ಯೂಮ್ ಪ್ರೈಮ್ ಇದೆ. ಈ ರೀತಿಯಾಗಿ ಹೇಳ್ತಾ ಹೋಗ್ತಾ ಇದ್ದರೆ ಜಾಸ್ತಿನೇ ಇರ್ತವೆ. ಇವೆಲ್ಲ ಬಂದು ಪ್ರಾಥಮಿಕ ಹಂತದಲ್ಲಿ ಬರುವಂಥ ಕೀಟಬಾಧೆ ಮತ್ತು ರೋಗ ಬಾಧೆಯನ್ನು ನಿವಾರಣೆ ಮಾಡಿ ಕಾಂಡ ಕೊಳೆ ರೋಗ ಅನ್ನೋದನ್ನು ಬರದೇ ಇಟ್ಕೊಳ್ತದೆ. ಸೊ ಇದೆಲ್ಲ ಒಂದು ಪ್ರಾಥಮಿಕ ಹಂತದಲ್ಲಿ ನಾವು ಮೇಂಟೈನ್ ಮಾಡಬೇಕಾಗಿರೋದು. ಎಂಟತ್ತು ದಿನದಲ್ಲಿ ಒಂದು ಡ್ರಿಂಚಿಂಗ್ ಇದನ್ನು ಕೊಟ್ಬಿಟ್ರೆ ಕಾಂಡ ಕೊಳೆ ರೋಗ ಹತೋಟಿಯಲ್ಲಿರುತ್ತೆ. ಇದಾದ ಮೇಲೆ ಒಂದು ಹತ್ತರಿಂದ ಹದಿನೈದು ದಿನ ಅಂತರದಲ್ಲಿ ಬಂದು ಯಾವುದಾದ್ರೂ ಒಂದು ಮೈಕ್ರೋನ್ಯೂಟ್ರಿಯೆಂಟ್ಸ್, ಲಘು ಪೋಷಕಾಂಶ ಇರುವಂಥದ್ದು ಅಥವಾ humic acid, fulvic acid mix ಇರೋವಂಥದ್ದು, seaweed extract, ಈ ಥರದ್ದು ಯಾವುದಾದ್ರೂ ಪ್ರಾಥಮಿಕ ಹಂತದಲ್ಲಿ ಒಂದು ಸ್ವಲ್ಪ ಕೊಡಬೇಕಾಗುತ್ತೆ. ಯಾಕಪ್ಪ ಪ್ರಾಥಮಿಕ ಹಂತದಲ್ಲಿ ಕೊಡಬೇಕು ಅಂತ ಹೇಳಿದ್ರೆ, ಗಿಡ ಆಗ್ತಾನೆ ನಾಟಿ ಮಾಡಿರ್ತೀರಿ, ಗಿಡ ಇನ್ನೂ ನೆಲದಲ್ಲಿ ಬೇರು ಬಿಟ್ಟಿರೋದಿಲ್ಲ, ಅದಕ್ಕೆ ತಕ್ಷಣ ಒಂದು ಸ್ವಲ್ಪ ಬೆಳವಣಿಗೆಗೆ ಸಹಕಾರಿಯಾಗುವಂಥ ಒಂದು ಪೋಷಕಾಂಶ ಸಿಗಬೇಕಲ್ವ. ಸೊ ಅದಕ್ಕೆ ಈ ರೀತಿಯದ್ದು ಯಾವುದಾದ್ರೂ ಒಂದು ಹತ್ತರಿಂದ ಹದಿನೈದು ದಿನ ಅಂತರದಲ್ಲಿ ಒಂದು ಡ್ರಿಂಚಿಂಗ್ ಕೊಟ್ಟಿದ್ದೆ ಆದರೆ ಅಥವಾ ಡ್ರಿಪ್ಪಲ್ಲಿ ಕೊಟ್ಟಿದ್ದೆ ಆದರೆ ಗಿಡದ ಬೆಳವಣಿಗೆನೂ ಚೆನ್ನಾಗಿರುತ್ತೆ, ಬೇರು ಚೆನ್ನಾಗಿ ಬಿಡ್ತದೆ, ಗಿಡದ ಬೆಳವಣಿಗೆಗೆ ಸಹಕಾರಿ ಆಗುತ್ತೆ ಸ್ಟಾರ್ಟಿಂಗ್ ಸ್ಟೇಜಲ್ಲಿ. ಬೇರು ಬಿಟ್ಟ ನಂತರ ಏನಾಗುತ್ತೆ, ನಾವು ಕೊಟ್ಟಿರೋಂಥ ಕೊಟ್ಟಿಗೆ ಗೊಬ್ಬರ ಆಗಲಿ ಮತ್ತು ಮೂಟೆ ಗೊಬ್ಬರ ಆಗಲಿ ಇದನ್ನೆಲ್ಲ ಹೀರ್ಕೊಳ್ಳೋಂಥ ಶಕ್ತಿ ಬಂದಾಗ ಗಿಡಕ್ಕೆ ಆಟೋಮೆಟಿಕ್ಕಾಗಿ ಆಮೇಲೆ ಚೆನ್ನಾಗಿ ಡೆವಲಪ್ ಬರ್ತದೆ. ಪ್ರಾಥಮಿಕ ಹಂತದಲ್ಲಿ ನಾವು ಇಷ್ಟು ಮಾತ್ರ ಕೊಡಲೇಬೇಕಾಗುತ್ತೆ. ಸೊ ಇದೆಲ್ಲ ಕೊಟ್ಟಿದ್ದಾದಮೇಲೆ ಇನ್ನೇನಪ್ಪ ಅಂತ ಹೇಳಿದ್ರೆ, ನೆಕ್ಸ್ಟು ಬಂದು ಒಂದು ಅನ್ ಇಪ್ಪತ್ತರಿಂದ ಇಪ್ಪತ್ತೈದು ದಿನ ಮೂವತ್ತು ದಿನ ಅಂತರದಲ್ಲಿ ಬೇಕಾದರೆ ಸುಮಾರು ಪ್ರಾಡಕ್ಟ್ಗಳಿರ್ತವೆ. ನೀವು ತಗೊಳ್ಳೋ ತಗೊಂಡಾಗ ಗೊತ್ತಾಗುತ್ತೆ. ಈ ನೇಚರ್ ಡಿಪ್ ಅಂತ ಇರ್ತದೆ, ಕ್ರಿಸ್ಟಲ್ ಅವ್ರದ್ದು ಮಾರ್ವೆಲ್ ಅಂತ ಇರ್ತದೆ. ಈ ಥರದ್ದು ಯಾವುದಾದ್ರೂ ಒಂದು ಬಯೋ ಫರ್ಟಿಲೈಸರ್ಸ್ ಅಂತ ಬರುತ್ತೆ, ವಿ ಸಿ ರೂಟ್ಸ್ ಅಂತ, ಈ ರೀತಿ ಯಾವ್ದು ಯಾವುದಾದ್ರೂ ಒಂದು ಬಯೋ ಫರ್ಟಿಲೈಸರ್ನ ಅಂತ ಹೇಳಿದ್ರೆ ಜೈವಿಕ ಅಂದರೆ ಕೆಮಿಕಲ್ ಕಡಿಮೆ ಇರುವಂಥ ಫರ್ಟಿಲೈಸರ್ಸ್ನ ಯೂಸ್ ಮಾಡಿಕೊಂಡು ಡ್ರಿಂಚಿಂಗು ಅಥವಾ ಡ್ರಿಪ್ ಮುಖಾಂತರ ಕೊಟ್ಟರೆ ಗಿಡದ ಬ್ರಾಂಚಸ್ಸು ಮತ್ತು ಬೇರುಗಳು ಕಾಂಡ ಎಷ್ಟು ಸ್ಟಿಫಾಗಿ ಬರ್ತದೆ, ಬ್ರಾಂಚಸ್ಸು ಅಷ್ಟೇ ಚೆನ್ನಾಗಿ ಬರ್ತದೆ. ಮುಂದಕ್ಕೆ ಹೋಗ್ತಾ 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 ಫ್ರೂಟ್ ಸೆಟ್ಟಿಂಗ್ ಆಗೋ ಟೈಮಾಗೆಲ್ಲ ಒಂದು ಸ್ವಲ್ಪ ಗಿಡ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಗಿಡ ಬೆಳವಣಿಗೆ ಅಂತ ಹೇಳಿದ್ರೆ ಯಾವ ರೀತಿ ಸುಮ್ಮನೆ ನಾವು ಗಿಡ ಅಷ್ಟಕ್ಕಷ್ಟೇ ಇರಬಾರ್ದು. ಕಾಯಿ ಬಂದ ಮೇಲೇನೂ ಸಹ ನಮಗೆ ಗಿಡದಲ್ಲಿ ಬ ಗಿಡದಲ್ಲಿ ಎಲೆಗಳು ಹಸಿರಾಗೇ ಇರಬೇಕು. ಆ ರೀತಿ ಇದ್ದಾಗ ಏನಾಗುತ್ತೆ, ನಿಮ್ಮದು ಕಡೆ ತನಕ ಕಾಯಿ ಒಳ್ಳೆ ಕ್ವಾಲಿಟಿ ಬರುತ್ತೆ, ಶೈನಿಂಗ್ ಬರುತ್ತೆ, ಮಾರ್ಕೆಟಲ್ಲಿ ಒಂದು ಒಳ್ಳೆ ಬೆಲೆ ಸಿಗುತ್ತೆ. ಮತ್ತು ವೈರಸ್ ವಿಚಾರಗಳಿಗೆ ಬಂದಾಗ ಪ್ರಾಥಮಿಕ ಹಂತದಲ್ಲಿ ವೈರಸ್ನ ಕಂಡುಹಿಡಿಬೇಕಂತ ಹೇಳಿದ್ರೆ ಆಗೋದೇ ಇಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ವೈರಸ್ ನಿಮಗೆ ಕಾಣಿಸೋ ಅಷ್ಟೊತ್ತಿಗೆ ಸುಮಾರು ಒಂದು ತಿಂಗಳ ಮೇಲ್ಪಟ್ಟಾಗಿರುತ್ತೆ ಗಿಡಕ್ಕೆ. ಅವಾಗ ಏನಾಗುತ್ತಪ್ಪ ಅಂತ ಹೇಳಿದ್ರೆ ಐಡೆಂಟಿಫೈ ಮಾಡಿ ನಾವು ಸ್ಪ್ರೇ ಎಲ್ಲ ಕೊಟ್ಟರೇನೋ ಸ್ಪ್ರೆಡ್ ಆಗಿರೋದೆಲ್ಲ ನೋಡಿ ಈ ರೀತಿ ಆಗೋಗ್ಬಿಡ್ತದೆ. ಮುಖ್ಯವಾಗಿ ಬರುವಂಥ ಮೂರು ವೈರಸ್ಗಳು ಯಾವ್ದ್ಯಾವ್ದಪ್ಪ ಅಂತ ಹೇಳಿದ್ರೆ ನಿಮಗೆ ಗೊತ್ತಿರುತ್ತೆ, taspo virus ಅಂದರೆ ಟೊಮೊಟೊ ಸ್ಪಾಟೆಡ್ ವಿಲ್ಟ್ ವೈರಸ್ ಅಂತ, ಅದಾದ ಮೇಲೆ ಯೆಲ್ಲೋ ಮೊಸಾಯಿಕ್ ವೈರಸ್ಸು ಮತ್ತು ಲೀಫ್ ಕರ್ಲ್ ವೈರಸ್. ಇದಿಷ್ಟನ್ನು ಸಮಗ್ರವಾಗಿ ಹತೋಟಿಯಲ್ಲಿ ಇಟ್ಕೋಬೇಕಂದ್ರೆ ಬೇಸಿಕ್ಕಿಂದ ಸ್ಪ್ರೇ ಕೊಡಬೇಕಾಗುತ್ತೆ ಸ್ನೇಹಿತರೆ. ನೀವು ಚೆನ್ನಾಗಿದೆ ಗಿಡ ಬಿಡು, ಏನು ತೊಂದರೆ ಇಲ್ಲ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ರೆ ವೈರಸ್ಸು ಸ್ಪ್ರೆಡ್ ಆಗೋದು ಜಾಸ್ತಿ ಆಗೋಗಿರುತ್ತೆ. ನಿಮಗೆ ಕಾಣಿಸೋದೇ ವೈರಸ್ಸು ಇದು ಇನ್ಫೆಕ್ಟ್ ಆದಮೇಲೆ ಎರಡರಿಂದ ಮೂರು ವಾರಕ್ಕೆ ನಿಮ್ಗೆ ಗೊತ್ತಾಗೋದು ಹೊರಗಡೆಗೆ. ಸೊ ಇದೊಂದು ಮಾಹಿತಿ. ಇದೆಲ್ಲ ಆದಮೇಲೆ ಬೇಸಿಗೆದಲ್ಲಿ ಮುಖ್ಯವಾಗಿ ಮಾಡುವಾಗ ಏನಪ್ಪ ಆಗುತ್ತೆ ಅಂತ ಹೇಳಿದ್ರೆ ನಿಮಗೆ ಗೊತ್ತಿರುತ್ತೆ, ಸಸಿ ಅಂಟಿಸೋದೊಂದು ಪ್ರಮುಖ ಪಾತ್ರ ವಹಿಸುತ್ತೆ. ಬಿಸಿಗೆ ಸಸಿ ಹೋಗೋದು ತುಂಬ ಜಾಸ್ತಿ ಇರ್ತದೆ. ಆ ಟೈಮಲ್ಲಿ ಬಂದು ಈ ಥರದ ಜ್ಯೂಸ್ ಗ್ಲಾಸ್ಗಳನ್ನ ಬಳಕೆ ಮಾಡಿಕೊಂಡ್ರೆ ಖಂಡಿತ ಸಸಿ ಅಂಟಿಸೋದು ಅಷ್ಟೊಂದು ಟಫ್ ಅನ್ಸೋದಿಲ್ಲ ನಿಮಗೆ. ಇದು ನಾರ್ಮಲಾಗಿ ನೀವು ಅಂಗಡಿಗಳಲ್ಲಿ ಎಲ್ಲಾದರೂ ಹೋಗಿ ಫ್ಯಾಕ್ಟ್ರಿ ಎಲ್ಲಿದೆ ಅಂತ ಕೇಳಿದ್ರೆ ಹೇಳ್ತಾರೆ. ಆ ಫ್ಯಾಕ್ಟ್ರಿದಲ್ಲಿ ಹೋಗ್ಬಿಟ್ಟು ನಮಗೆ ಬಾಟಮ್ ಇಲ್ದಿರೋ ಗ್ಲಾಸ್ ಕೊಟ್ಟರೆ ಸಾಕು ಅಂತ ಹೇಳಿದ್ರೆ ಕೊಡ್ತಾರೆ. ಈ ರೀತಿದನ್ನು ನೀವು ಬಳಕೆ ಮಾಡ್ಕೊಂಡಾಗ ನೋಡಿ, ಒಂದು ಹದಿನೈದು ದಿನ ಆದಮೇಲೆ ನೀವು ಬೇಕಾದರೆ ಗ್ಲಾಸ್ನ ತೆಗೆದುಬಿಟ್ರೂ ಚಿಂತೆ ಇರೋದಿಲ್ಲ. ಗಿಡ ಯಾಕಂದರೆ ತಡ್ಕೊಳ್ಳೋ ಶಕ್ತಿ ಬಂದಿರ್ತದೆ, ಆ ಟೈಮಲ್ಲಿ ಯಾವುದೇ ರೀತಿಯಾದ ತೊಂದರೆ ಆಗೋದಿಲ್ಲ. ನೋಡಿ, ಹದಿನೈದು ದಿನ ಗಿಡಕ್ಕೆ ನೀವು ಗ್ಲಾಸ್ನ ತೆಗೆದುಬಿಡ್ಬೋದು ಬೇಕಾಗಿದ್ರೆ. ಇದೊಂದು ಬೇಸಿಕ್ ಮಾಹಿತಿಗಳಾಯಿತು. ಇನ್ನು ಇಲ್ಲಿಂದ ಆಚೆಗೆ ಇನ್ನೇನಪ್ಪ ಅಂತ ಹೇಳಿದ್ರೆ ನೆಕ್ಸ್ಟು ಬರೋವಂಥದ್ದು ಅದೇ ವೈರಸ್ಗೆ. ವೈರಸ್ ಏನಂದರೆ ಟೆಂಪ್ರೇಚರ್ ಜಾಸ್ತಿ ಆಗೋದ್ರಿಂದ ಬರ್ತದೆ. ಮತ್ತು ಈ ಗಿಡದಲ್ಲಿ ಈ ರಸ ಹೀರೋ ಕೀಟಗಳು ಕೂತ್ಕೊಂಡು ಆ ಗಿಡದಲ್ಲಿರುವಂಥ ಇದನ್ನು ಎಲ್ಲ ಹೀರ್ಕೊಂಡಾಗ ಏನಾಗುತ್ತೆ, ಸಿಂಕ್ ಆಗುತ್ತೆ ಗಿಡ, ಆವಾಗಲೂ ವೈರಸ್ ಬರೋ ಚಾನ್ಸಸ್ ಇರ್ತದೆ. ಈ ಟೈಮಲ್ಲಿ ನಾವೇನು ಮಾಡಬೇಕು ಪ್ರಾಥಮಿಕ ಹಂತದಲ್ಲಿ ಅಂತ ಹೇಳಿದ್ರೆ, ನೀಟಾಗಿ ಆ ವೈಟ್ ಪ್ಲೇ ಏನಿರ್ತದೆ, ಬಿಳಿ ನೊಣ ಅನ್ನೋದು ಏನಿರ್ತದೆ, ಮತ್ತು ಹಪ್ಪಿಡ್ಸು ಜಾಸಿಡ್ಸು ಅಂತ ಸುಮಾರು ರೀತಿಯಾದ ಇದು ರಸ ಹೀರೋ ಕೀಟಗಳು, ಥ್ರಿಪ್ಸ್ ಬರುತ್ತೆ, ವೈಟ್ ಬರುತ್ತೆ, ವೈಟ್ ಥ್ರಿಪ್ಸ್ ಬರುತ್ತೆ, ಬ್ಲ್ಯಾಕ್ ಥ್ರಿಪ್ಸ್ ಬರುತ್ತೆ. ಇದನ್ನೆಲ್ಲ ಬಂದು ಹತೋಟಿಯಲ್ಲಿ ಇಟ್ಕೋಬೇಕಾಗುತ್ತೆ. ಗಿಡ ಚೆನ್ನಾಗಿದೆ ಬಿಡಪ್ಪ ಅಂತ ಹೇಳ್ಬಿಟ್ಟು ನಾವು ಸ್ಪ್ರೇ ಮಾಡೋದನ್ನು ಯಾವಾಗ ಡಿಲೇ ಮಾಡ್ತೀರಿ ಆ ಟೈಮಲ್ಲಿ ಬಂದು ಏನಾಗುತ್ತೆ, ಏನೋ ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಅದೆಲ್ಲ ಮೇದಾಗ ಆ ರೀತಿ ಸ್ಪ್ರೆಡ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಆ ಕಾರಣಕ್ಕೋಸ್ಕರ ದಯವಿಟ್ಟು ಮ ಪ್ರಾಥಮಿಕ ಹಂತದಿಂದ ನೀವು ಪ್ರತಿ ಒಂದು ಐದರಿಂದ ಆರು ದಿನದೊಳಗೆ ಒಂದು ಖಂಡಿತ ಒಂದು ಸ್ಪ್ರೇ ಕೊಟ್ಟು ಈ ಈ ರೀತಿಯಾದ ರಸ ಹೀರೋ ಕೀಟಗಳನ್ನ ಕಂಟ್ರೋಲಲ್ಲಿ ಇಟ್ಕೊಂಡ್ರೆ ವೈರಸ್ ಅನ್ನೋ ತೊಂದರೆಯಿಂದ ಒಂದು ಸ್ವಲ್ಪ ಮುಕ್ತಿ ಪಡ್ಕೊಬೋದು. ವೈರಸ್ಸಿಗೆ ಗಿಡ ನಾವು ಒಂದು ಎರಡು ತಿಂಗಳು ಹತ್ತತ್ರವರೆಗೂ ಕ್ಲೀನಾಗಿ ಗಿಡನ ಮೇಂಟೈನ್ ಮಾಡಿದ್ದೆ ಆದರೆ ಆಮೇಲೆ ವೈರಸ್ ಬಂದ್ರೇನೋ ನಮಗೆ ಫ್ಲವರ್ ಸೆಟ್ಟಿಂಗು ಫ್ರೂಟ್ ಸೆಟ್ಟಿಂಗ್ ಆಗೋಗಿರ್ತದೆ. ಆಮೇಲೆ ವೈರಸ್ ಬಂದ್ರೂ ಏನೋ ಅಂತ ತೊಂದರೆ ಅನ್ಸ್ಕೊಳೋದಿಲ್ಲ. ಮತ್ತು ಇಷ್ಟು ಇಷ್ಟೊತ್ತು ನೀವು ನೋಡಿದ್ದೊಂದು ಫೈವ್ ಡಬಲ್ ಜೀರೋ ಟು ಸಸಿಗಳನ್ನ ನೋಡಿದ್ರಿ ಹೈಬ್ರಿಡ್ದು. ಈಗ ಬಂದರೆ ಜೈಹೋ ತಳಿ, ಈಶಾದು ಜೈಹೋ ತಳಿ ಬಂದು ಈಗ ನೋಡ್ತಿರುವಂಥ ಫ್ಲ್ಯಾಟು. ಇದರಲ್ಲೂ ಅಷ್ಟೇ ಫ್ರೂಟ್ ಸೆಟ್ಟಿಂಗ್ ನೋಡೋದಾದರೆ ಯಾವ ರೀತಿ ಇದೆ ನೋಡ್ತಿರ್ಬೋದು. ಏನಪ್ಪ ಅಂತ ಹೇಳಿದ್ರೆ ಗಿಡ ನಾವು ಅದಕ್ಕೆ ಹೇಳೋದು, ಸಾಲಿಂದ ಸಾಲಿಗೆ ಗಿಡದಿಂದ ಗಿಡಕ್ಕೆ ಎಷ್ಟು ಅಂತರ ಕೊಡ್ತೀರೋ ಅಷ್ಟೇ ಚೆನ್ನಾಗಿ ಹೂವು ಹಿಡಿಯುತ್ತೆ. ನೋಡ್ತಿರ್ಬೋದು ಇವರು ಐದೂವರೆ ಆರು ಅಡಿಗೆ ಹಾಕಿನೂ ಗಿಡ ಬಂದು ಒಂದಕ್ಕೊಂದು ಬಂದು ಎಲ್ಲ ಸೇರ್ಕೊಳ್ಳೋ ಥರ ಆಗಿಬಿಟ್ಟಿದೆ. ಸೊ ಇದನ್ನು ನೀಟಾಗಿ ನೋಡ್ಕೊಬೇಕು. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಮುಖ್ಯವಾಗಿ ಗಿಡನ ಕಟ್ಟೋವಾಗ ಯಾವಾಗೂ ಅಷ್ಟೇ ಬಂದ್ಬಿಟ್ಟಿದೆ ಅಂತ ತಕ್ಷಣ ತಕ್ಷಣ ಎಳೆದು ಎಳೆದು ಕಟ್ಬಿಡ್ಬಾರ್ದು. ಒಂದೆರಡು ದಿನ ಮೂರು ದಿನ ಟೈಮ್ ಕೊಟ್ಟು ನಿಧಾನಕ್ಕೆ ಎಳೆದು ಕಟ್ಟಬೇಕಾಗುತ್ತೆ. ಯಾಕಪ್ಪ ಹೇಳ್ತೀನಿ ಮಾತಂತ ಹೇಳಿದ್ರೆ, ಈಗ ರೆಂಬೆ ಬಂದಿದೆ ಅಂತ ಹೇಳ್ಬಿಟ್ಟು ತಕ್ಷಣ ನೀವು ಎಳೆದು ಕಟ್ಬಿಟ್ರೆ ರೆಂಬೆಗಳೆಲ್ಲ ಹೋಗಿ ಒಂದಕ್ಕೊಂದು ಸೇರ್ಕೊಂಡ್ಬಿಟ್ರೆ ಎಲ್ಲ ಆ ಸೆಂಟ್ರಲ್ಲಿರೋ ಹೂವು ಎಲ್ಲ ಉದುರೋಗ್ಬಿಡ್ತದೆ. ಅವಾಗೇನಾಗುತ್ತೆ, ಈಲ್ಡ್ ಬರೋದಿಲ್ಲ. ಅದಕ್ಕೋಸ್ಕರ ಒಂದೆರಡು ದಿನ ಈ ರೀತಿಯಾಗಿ ಬಿಟ್ಟು ಕಾಯಿಗಳು ಒಂದು ಸ್ವಲ್ಪ ಒಂದು ನಾಲ್ಕೈದು ಕಾಯಿ ಹಿಡ್ಕೊಂಡ್ಮೇಲೆ ಒಂದೊಂದು ಇದರಲ್ಲಿ ಆ ಟೈಮಲ್ಲಿ ಎಳೆದು ಕಟ್ಟಿದ್ರೆ ತುಂಬಾ ಸೂಕ್ತವಾಗಿರ್ತದೆ. ಇದೊಂದು ಮಾಹಿತಿ ಆಯಿತು. ನೆಕ್ಸ್ಟ್ ಇನ್ನು ಮುಖ್ಯವಾಗಿ ಬರುವಂಥದ್ದು ಇನ್ನು ಕೆಲವೊಂದು ವೈರಸ್ದೆಲ್ಲ ಆದಮೇಲೆ ಬರುವಂಥದ್ದು ಪ್ರಾಬ್ಲಮ್ಮು ಬಂದು ಲೀಫ್ ಮೈನರು, ರಂಗೋಲಿ ಹುಳ. ಏನು ರಂಗೋಲಿ ಅನ್ನೋದು ಏನಿರ್ತದೆ, ಎಲೆಗಳ ಮೇಲೆ ನೀವು ಸಾಧಾರಣವಾಗಿ ಗಮನಿಸ್ತಾ ಇರ್ತೀರ, ಬಿಳಿ ಬಿಳಿ ಕಲರ್ ಲೈನ್ಗಳು ಏನಿರ್ತದೆ ಅದನ್ನು ರಂಗೋಲಿ ಅಂತಾರೆ. ಅದನ್ನು ಪ್ರತ್ಯೇಕವಾಗಿ ಹೇಳಬೇಕಾಗಿರೋ ಅವಶ್ಯಕತೆ ಇಲ್ಲ. ಪ್ರಾಥಮಿಕ ಹಂತದಲ್ಲಿ ಅದನ್ನು ಹತೋಟಿಯಲ್ಲಿ ಇಟ್ಕೋಬೇಕಾಗುತ್ತೆ. ಇದನ್ನು ಹತೋಟಿಯಲ್ಲಿ ಇಟ್ಕೊಂಡಾಗ ಏನಾಗುತ್ತೆ, ಎಲೆಗಳನ್ನೋದು ನೀಟಾಗಿ ಇರ್ತದೆ. ಆ ರಂಗೋಲಿ ಮೇದಿದ್ದಾದ್ಮೇಲೆ ಆ ಎಲೆಗಳೆಲ್ಲ ಒಂಥರ ತರಗು ಎಲೆಗಳ ಥರ, ಅಂದರೆ ಒಂಥರ ಸುಟ್ಟಂಗೆ ಆಗ್ಬಿಡ್ತದೆ. ಅದಕ್ಕೋಸ್ಕರ ರಂಗೋಲಿನ ನೀಟಾಗಿ ಹತೋಟಿಯಲ್ಲಿ ಇಟ್ಕೊಬೇಕು. ಇದೆಲ್ಲ ಆಯ್ತಪ್ಪ. ನೆಕ್ಸ್ಟು ಇನ್ನು ಫ್ರೂಟ್ ಸೆಟ್ಟಿಂಗ್ ಸ್ಟೇಜಿಗೆ ಬಂದಾಗ ಕಾಯಿ ಕೊರಕ ಹುಳ ಬರ್ತದೆ. ಆಮೇಲೆ ಇನ್ನೇನಪ್ಪ ಅಂತ ಹೇಳಿದ್ರೆ ತೂಟ ಅಂತಾರಲ್ವ, ತೂಟ ಅಬ್ಸಲ್ಯೂಟ ಅಂತಾರೆ. ಅದು ಬಂದು ಏನಪ್ಪ ಅಂತ ಹೇಳಿದ್ರೆ ಎಲೆನಲ್ಲೇ ಉತ್ಪತ್ತಿ ಆಗಿರ್ತದೆ, ನಮಗೆ ಕಣ್ಣು ಕೂಡ ಕಾಣಿಸಲ್ಲ, ಇಷ್ಟೇ ಸಣ್ಣಕ್ಕಿರ್ತದೆ. ಆ ಹುಳ ಬಂದು ಏನು ಮಾಡ್ತದೆ, ಇದನ್ನು ಕಾಯಿನ ಮೇದ್ಕೊಂಡು ಹೋಗ್ಬಿಡ್ತದೆ. ಮತ್ತು ಊಜಿ, ಇವೆರಡನ್ನು ಒಂದು ಫ್ರೂಟ್ ಸೆಟ್ಟಿಂಗ್ ಸ್ಟೇಜಿಂದ ಕಂಟ್ರೋಲಲ್ಲಿ ಇಟ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಬೇಕು ಒಂದು ತಿಂಗಳ ನಂತರ. ಅದಿಷ್ಟು ನೀಟಾಗಿ ಕಂಟ್ರೋಲಲ್ಲಿ ಇಟ್ಕೊಂಡ್ರೆ ಕಾಯಿ ಕ್ವಾಲಿಟಿ ಅನ್ನೋದು ತುಂಬ ಚೆನ್ನಾಗಿ ಬರ್ತದೆ. ಇದೆಲ್ಲ ಆದಮೇಲೆ ಇನ್ನು ನೆಕ್ಸ್ಟು ಬರೋವಂಥ ಮೈನ್ ಪ್ರಾಬ್ಲಮ್ಮು ಏನಪ್ಪ ಅಂತ ಹೇಳಿದ್ರೆ, ಮಳೆಗಾಲದಲ್ಲಾದರೆ ರೋಗಗಳು ಬರ್ತದೆ, ನಿಮಗೆ ಗೊತ್ತಿರುತ್ತೆ. ಆಂಥ್ರಾನಾಕ್ಸ್ ಅಂತೇನೋ ಬರ್ತದೆ, ಅರ್ಲಿ ಬ್ಲೈಟ್ ಬರ್ತದೆ, ಲೇಟ್ ಬ್ಲೈಟ್ ಲೇಟ್ ಬ್ಲೈಟ್ ಬರ್ತದೆ, ಅಂಗಮಾರಿ ಅಂತ ಏನು ಹೇಳ್ತಾರೆ, ಪ್ರಾಥಮಿಕ ಅಂಗಮಾರಿ ಅಂಗಮಾರಿ ಅಂತಾರಲ್ವ. ಸೊ ಇದೆಲ್ಲ ಒಂದು ಮಳೆಗಾಲದಲ್ಲಿ ಬರುವಂಥ ರೋಗಗಳು. ಸಾಮಾನ್ಯವಾಗಿ ಇನ್ನು ಬೇಸಿಗೆದಲ್ಲಿ ಬಂದು ಬಿಸಿಗೆ ಒಂದು ಸ್ವಲ್ಪ ಅಡಿ ಎಲೆಗಳು ಸಿಂಕಾಗುತ್ತೆ, ಅದನ್ನು ಬಿಟ್ಟರೆ ಇನ್ನೇನು ಅಂಥ ರೋಗ ಏನು ಬರೋದಿಲ್ಲ ಬೇಸಿಗೆಗಳಲ್ಲಿ. ಮತ್ತು ಇನ್ನೊಂದು ಇತ್ತೀಚೆಗೆ ನೀವು ಗಮನಿಸೋದಾದರೆ ಎಲೆಗಳ ಮೇಲೆ ಪೌಡರಿ ಮಿಲ್ಡೋ ಏನಿದೆ, ವೈಟ್ ಪ್ಯಾಚಸ್ ಥರ ಆಗೋಗುತ್ತೆ. ಆ ಪೌಡರಿ ಮಿಲ್ಡೋ ಅದನ್ನು ಬಂದು ಒಂದು ಸ್ವಲ್ಪ ಹತೋಟಿಯಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಸೊ ಇದೊಂದು ಬೇಸಿಗೆದಲ್ಲೆಲ್ಲ ರೋಗಗಳು ಅಷ್ಟೊಂದು ಬರೋದಿಲ್ಲ. ಮುಖ್ಯವಾಗಿ ಪ್ರಾಮುಖ್ಯತೆ ಕೊಡಬೇಕಾಗಿರೋದು ವೈರಸ್ಗೆ, ನಂತರ ಊಜಿ ಮತ್ತು ತೂಟ ಇದೇನಿದೆ ಇದಕ್ಕೆ ಮಾ ಒಂದು ಪ್ರಮುಖವಾಗಿ ನಾವು ಗಮನ ಕೊಡಬೇಕಾಗಿರೋದು. ಇಷ್ಟೆಲ್ಲ ಆದಮೇಲೆ ಇನ್ನೇನಪ್ಪ ಡಿಸ್ಕಸ್ ಮಾಡೋದಿದೆ ಅಂತ ಹೇಳಿದ್ರೆ, ಇನ್ನು ಗೊಬ್ಬರಗಳ ವಿಚಾರಕ್ಕೆ ಬಂದಾಗ ನಾವು ಹಳೆ ಕಾಲದ ಪದ್ಧತಿಯಲ್ಲೇ ನಾವು ಮಾಡ್ತಾ ಇರೋದು ಯಾವಾಗಲಿಂದನೂ. ಪ್ರಾಥಮಿಕ ಹಂತದಲ್ಲಿ ಹ್ಯೂಮಿಕ್ ಆ್ಯಸಿಡ್ಡು ಒಂದು ಸ್ವಲ್ಪ ಕೊಡ್ತೀರಿ ಡ್ರಿಪ್ ಮುಖಾಂತರ. ಅದಾದಮೇಲೆ ಇನ್ನು ಇದು ಕೊಡ್ತೀರಿ, ಯಾವುದು ನೈಂಟೀನ್ ಅಲ್ಲಿ ಕೊಡ್ತೀರಿ ಸ್ಟಾರ್ಟಿಂಗಲ್ಲಿ. ಗಿಡದ ಬೆಳವಣಿಗೆ ಒಂದು ಹದಿನೈದು ಇಪ್ಪತ್ತು ದಿನದವರೆಗೂ ಒಂದು ಎರಡು ಸರ್ತಿ ಅಥವಾ ಒಂದು ಸಲ ಕೊಟ್ಟರೆ ಸಾಕು. ಆಮೇಲೆ ಬಂದು ಗಿಡದ ಬೆಳವಣಿಗೆ ಆಗಿ ಬ್ರ್ಯಾಂಚಸ್ ಕುಡಿ ಹೊಡೆಯುವಾಗ ಟ್ವೆಲ್ ಸಿಕ್ಸ್ಟಿ ಒನ್ನ ಬಳಕೆ ಮಾಡ್ತೀರಿ. ಮತ್ತು ತರ್ಟೀನ್ ಫಾರ್ಟಿ ತರ್ಟೀನ್ ಅಂತ ಒಂದು ಬರ್ತದೆ, ಅದನ್ನು ಬಳಕೆ ಮಾಡಬೇಕು. ಮತ್ತು ಒಂದು ತಿಂಗಳ ನಂತರ ಬಂದು ಲಘು ಪೋಷಕಾಂಶಗಳ ಸ ಏನು ಸಮಗ್ರವಾಗಿ ಲಘು ಪೋಷಕಾಂಶಗಳ ನಿರ್ವಹಣೆ ಮಾಡಬೇಕು. ಗಿಡಕ್ಕೆ ಬೇಕಾಗಿರೋದು ಮೈನ್ ಅದೇ. ಹೂವು ಪಿಂದೆ ಹಿಡಿಯೋವಾಗ ಈಗ ಬಿಸಿಗೆ ಡ್ರಾಪ್ ಆಗ್ತಾ ಇರ್ತದೆ. ಆ ಟೈಮಲ್ಲಿ ಬಂದು ಸ್ಟ್ರೆಸ್ ರಿಲೀಫ್, ವಾತಾವರಣ ಏರ್ಪೇರಾದಾಗ ಸ್ಟ್ರೆಸ್ ರಿಲೀಫ್ ಆಗುವಂಥ ಕೆಲವೊಂದು ಟಾನಿಕ್ಗಳನ್ನ ಬಳಕೆ ಮಾಡೋದಾಗಲಿ, ಈ ಪೊಟ್ಯಾಷಿಯಮ್ ಮ್ಯೂಮೇಟ್ ಅಂತ ಬರುತ್ತೆ ಅದನ್ನ ಡ್ರಿಪ್ಪಲ್ಲಿ ಕೊಡೋದಾಗಲಿ, ಈ ರೀತಿ ಇದನ್ನೆಲ್ಲ ಕೊಟ್ಟಾಗ ಏನಪ್ಪ ಆಗುತ್ತೆ ಅಂತ ಹೇಳಿದ್ರೆ ಗಿಡಕ್ಕೆ ಒಂದು ಒತ್ತಡ ಅನ್ನೋದಿಲ್ದಿರ ಸ್ಮೂತಾಗಿ ಬರ್ತದೆ. ಗಿಡ ಎಷ್ಟು ಸ್ಮೂತಾಗಿ ಬರುತ್ತೋ ಹೂವು ಪಿಂದೆ ಎಲ್ಲ ಅಷ್ಟೇ ಚೆನ್ನಾಗಿ ಕಚ್ಕೊಳ್ಳುತ್ತೆ ಗಿಡದಲ್ಲಿ. ಇದರಿಂದ ನಮ್ಮ ಇಳುವರಿ ತುಂಬಾ ಜಾಸ್ತಿ ಆಗುತ್ತೆ. ಸೊ ಇದೊಂದು ವಿಚಾರ. ಇಷ್ಟೆಲ್ಲ ಆಯ್ತಪ್ಪ. ಇನ್ನು ಟ್ವೆಲ್ ಸಿಕ್ಸ್ಟಿ ಒನ್ನು ಬೆಳವಣಿಗೆ ಹಂತದಲ್ಲಿ ಇದು ಹೂವು ಪಿಂದೆ ಕಚ್ಚೋ ಟೈಮಲ್ಲಿ ಟ್ವೆಲ್ ಸಿಕ್ಸ್ಟಿ ಒನ್ ಕೊಡ್ತೀರಾ, ಅದಾದಮೇಲೆ ತರ್ಟೀನ್ ಫಾರ್ಟಿ ತರ್ಟೀನ್ ಕೊಡ್ತೀರಾ. ಆಮೇಲೆ ಕಾಯಿ ಒಂದು ಸ್ವಲ್ಪ ಸೈಜ್ ಬರಬೇಕಾಗುತ್ತೆ. ಇಂಥ ಟೈಮಲ್ಲಿ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ ನಾವು ಮೊದಲನೇದಾಗಿ ಕೊಡಬೇಕಾಗಿರೋದು ತರ್ಟೀನ್ ಜೀರೋ ಫಾರ್ಟಿ ಫೈವ್ ಕೊಡಬೇಕು. ಇದನ್ನು ಕೊಟ್ಟಾಗ ಏನಾಗುತ್ತೆ, ಕಾಯಿ ಒಂದು ಸ್ವಲ್ಪ ಬಲಿಯೋದ್ರ ಜೊತೆಗೆ ಗಿಡದ ಬೆಳವಣಿಗೆನೂ ಚೆನ್ನಾಗಾಗುತ್ತೆ. ತರ್ಟೀನ್ ಜೀರೋ ಫಾರ್ಟಿ ಫೈವ್ ಇದೆಲ್ಲ ಆಯಿತು. ಇನ್ನು ನಿಮ್ಮ ನೆಲಗಳಲ್ಲಿ ಬಂದು ಏನಾದರೂ ರೋಸ್ ಬರುವಂಥ ತೊಂದರೆ ಆಗಲಿ, ಅಥವಾ ಈ ಆಫ್ ಕಲರ್ ಅಂತಾರೆ, ಏನು ಜಾಂಡೀಸ್ ಕಾಯಿ ಅಂತಾರೆ, ಈ ರೀತಿಯಾದ ಕಾಯಿಗಳೇನಾದರೂ ಬರೋ ತೊಂದರೆ ಇತ್ತಂತ ಹೇಳಿದ್ರೆ ನೀವು ಒಂದು ಸ್ವಲ್ಪ ಇದು ಕೆ ಎಮ್ ಎಸ್ ಅಂತ ಬರುತ್ತೆ ವ್ಯಾಲಾಗ್ರೋ ಅವ್ರದ್ದು, ಇಂಥ ಪ್ರಾಡಕ್ಟ್ಗಳನ್ನ ನೀವು ಬಳಕೆ ಮಾಡಿಕೊಂಡ್ರೆ ಖಂಡಿತ ಒಂದು ಸ್ವಲ್ಪ ಹತೋಟಿಯಲ್ಲಿರ್ತದೆ. ಮೆಗ್ನೀಷಿಯಮ್ ಇರೋ ಅಂಥ ಕಂಟೆಂಟ್ಗಳನ್ನ ಕೊಟ್ಟಾಗ ಈ ರೋಸ್ ಬರುವಂಥದ್ದು, ಆಫ್ ಕಲರ್ ಬರುವಂಥದ್ದು ಒಂದು ಸ್ವಲ್ಪ ಹತೋಟಿಯಲ್ಲಿರುತ್ತೆ. ಸೊ ಇದೊಂದು ಮಾಹಿತಿ ಆಯಿತು. ಇದೆಲ್ಲ ಆದ ನಂತರ ಇನ್ನೇನಪ್ಪ, ಒಂದು ಅರ್ಧ ಕೊಯ್ಲು, ಒಂದು ಫಿಫ್ಟಿ ಪರ್ಸೆಂಟ್ ಕಾಯೆಲ್ಲ ಕೊಯ್ದಿದ್ದಾಗಿರುತ್ತೆ. ಆ ಟೈಮಲ್ಲಿ ಬಂದು ಕಾಯಿ ದಪ್ಪ ಬರೋದಿಲ್ಲ, ಸೈಜ್ ಬರೋದಿಲ್ಲ. ಅಂಥ ಟೈಮಲ್ಲಿ ಬಂದು zero fifty two thirty four ಅಂತ ನಿಮಗೆ ಗೊತ್ತಿರುತ್ತೆ. ಫಿಫ್ಟಿ ಟು ತರ್ಟಿ ಫೋರ್ನ ಕೊಟ್ಟರೆ ನಿಮಗೆ ಒಂದು ಗಿಡದ ಇದು ಗಿಡದಲ್ಲಿ ಇರೋವಂಥ ತಾಕತ್ತನ್ನ ಎಳೆದು ಈ ಗೊಬ್ಬರದ ಜೊತೆ ಎರಡೂ ಸೇರಿ ಐವತ್ತು ಪರ್ಸೆಂಟ್ ಅಂದರೆ ಒಂದು ಅರ್ಧ ಕೊಯ್ಲುಗಳಾದ ಮೇಲೆ ಕಾಯಿ ಚಿಗುರಲ್ಲಿರುವಂಥ ಕಾಯಿಗಳೆಲ್ಲ ದಪ್ಪ ಬರಲಿಕ್ಕೆ ಫಿಫ್ಟಿ ಟು ತರ್ಟಿ ಫೋರ್ನ ಬಳಕೆ ಮಾಡ್ಕೊತಾರೆ. ಸೊ ಇಷ್ಟೆಲ್ಲ ಒಂದು ಗೊಬ್ಬರಗಳ ಲಿಸ್ಟ್ ಇರ್ತದೆ. ನೀವು ಅಂಗಡಿಗೆ ಹೋದರೆ ಇನ್ನೂ ವಿಧ ವಿಧವಾದ ಗೊಬ್ಬರಗಳು ಬಂದಿದೆ. ಇವಾಗ ಟೊಮೊಟೊಗಂತಲೇ ಸ್ಪೆಸಿಫಿಕ್ಕಾಗಿ ಒಂದೊಂದು ಹಂತದಲ್ಲಿ ಕೊಡುವಂಥ ಗೊಬ್ಬರಗಳು ಸುಮಾರನ್ನೇ ಇವಾಗ ಬಂದಿದೆ ಅಂತೆ ಮಾರ್ಕೆಟಲ್ಲಿ. ನಾನು ಗಮನಿಸಿಲ್ಲ ಇನ್ನು. ಯಾಕಪ್ಪ ಅಂತ ಹೇಳಿದ್ರೆ ಈ ವರ್ಷ ನಾನು ಇನ್ನೂ ಟೊಮೊಟೊ ನಾಟಿ ಮಾಡಿಲ್ಲ. ಸದ್ಯಕ್ಕೆ ಈಗ ಸೇವಂತಿಗೆ ಗಿಡ ಇದೆ, ಮತ್ತು ಹಾಗಲಕಾಯಿ ಗಿಡ ಇದೆ, ಇವೆಲ್ಲ ಎಂಡ್ ಆಗ್ತಿದೆ. ಈಗ ನಂತರ ನೋಡಬೇಕು, ನೆಕ್ಸ್ಟ್ ಏನಾದರೂ ನಾಟಿ ಮಾಡಿದ್ರೆ ಮಾಡಬೇಕಾಗುತ್ತೆ. ನೋಡ್ತಿರ್ಬೋದು ಗಿಡ ಹೆಂಗಿದೆ. ಜೈ ಈಶಾ ಜೈಹೋ ತಳಿ ಸುಮಾರು ಫ್ಲವರ್ ಸೆಟ್ಟಿಂಗು ಫ್ರೂಟ್ ಸೆಟ್ಟಿಂಗ್ ಅಂತೂ ನೆಕ್ಸ್ಟ್ ಲೆವೆಲಲ್ಲಿದೆ.
ಇದೇ ರೀತಿಯೇ ನೀವು ಬೆಳೆಗಳನ್ನ ಮಾಡೋದು ಉತ್ತಮ. ಇನ್ನು ಇನ್ನೊಂದು ಬೇಸಿಗೆದ ವಿಚಾರಕ್ಕೆ ಬಂದಾಗ ನೀವು ಬೇಕಾದರೆ ಸ್ಪ್ರಿಂಕ್ಲರ್ಗಳನ್ನ ಬಳಕೆ ಮಾಡ್ಕೊಬೋದು. ಕೆಲವೊಬ್ಬರು ರೈನ್ ಡ್ರಿಪ್ಗಳನ್ನ ಸಾಲುಗಳೆಲ್ಲ ಹಾಕ್ಬಿಟ್ಟು ನೀರು ಬಿಡ್ತಾರೆ, ಕೆಲವೊಬ್ಬರು ಮೇಲೆ ಸ್ಪ್ರಿಂಕ್ಲರ್ ಹಾಕಿ ಅಳವಡಿಸಿ ಅದರಲ್ಲಿ ನೀರು ಬಿಡ್ತಾರೆ. ಸೊ ಇದು ಇದನ್ನು ನೀವು ಬೇಕಾದರೆ ಫಾಲೋ ಅಪ್ ಮಾಡ್ಕೊಂಡ್ರೂ ಒಂದು ಸ್ವಲ್ಪ ಬೆಳೆ ಚೆನ್ನಾಗಿರ್ತದೆ. ಅದು ಇಲ್ಲ ಪರವಾಗಿಲ್ಲ, ನೀರು ಯಥೇಚ್ಛವಾಗಿದೆ ಅಂತ ಹೇಳಿದ್ರೆ ಒಂದು ವಾರಕ್ಕೆ ಎರಡು ದಿನಕ್ಕೆ ಎರಡು ದಿನ ವಾರಕ್ಕೆ ಎರಡು ಸರ್ತಿ ಬಂದು ಸಾಲುಗಳಲ್ಲಿ ನೀರು ಹಾಯಿಸೋದ್ರಿಂದನೂ ಒಂದು ತಂಪು ವಾತಾವರಣ ಇದ್ದಷ್ಟು ಹೂವು ಪಿಂದೆ ಚೆನ್ನಾಗಿ ಹಿಡಿಯುತ್ತೆ, ಗಿಡದ ಬೆಳವಣಿಗೆ ಮತ್ತು ಗಿಡ ಹಚ್ಚಕ್ಕಿರೋದು ಚೆನ್ನಾಗಿರ್ತದೆ. ಸೊ ಈ ಎಲ್ಲ ಒಂದು ಇದುಗಳನ್ನ ಅಂದರೆ ಸ್ಟೆಪ್ಸ್ನ ಫಾಲೋ ಮಾಡಿಕೊಂಡು ಖಂಡಿತ ಮಾಡಿದ್ದೇ ಆದರೆ ಇಳುವರಿ ಚೆನ್ನಾಗಿ ಬಂತಂತ ಹೇಳಿದ್ರೆ ಪ್ರೈಸು ಸ್ವಲ್ಪ ಕಡಿಮೆ ಇದ್ರೂ ಒಂಚೂರು ನಾವು ಹಾಕಿರೋ ಬಂಡವಾಳ ಹೋಗಿ ಒಂದು ಸ್ವಲ್ಪ ಲಾಭ ಅನ್ನೋದು ನೋಡ್ಬೋದು. ಇಳುವರಿನೂ ಇಲ್ಲ, ಒಂದು ಕಡೆ ರೇಟು ಇಲ್ಲ ಅಂದಾಗ ಏನಾಗುತ್ತೆ, ರೈತನಿಗೆ ದೊಡ್ಡ ಹೊಡೆತ ಬೀಳುತ್ತೆ. ಆದ ಕಾರಣ ಪ್ರಮುಖವಾಗಿ ಗಮನಿಸಬೇಕಾಗಿರೋದು ನಾವು ಇಳುವರಿ ಚೆನ್ನಾಗಿ ತೆಗಿಬೇಕು. ಅದಕ್ಕೋಸ್ಕರನೇ ಕೊಟ್ಟಿಗೆ ಗೊಬ್ಬರ ಇದೆಲ್ಲ ನೀಟಾಗಿ ಚೆನ್ನಾಗಿ ಇದಾಗಿ ಕೊಡಬೇಕು. ಮತ್ತು ಗಿಡದ ಪೋಷಣೆ ಯಾವ ರೀತಿ ಮಾಡಬೇಕಂತ ಹೇಳಿದ್ರೆ, ದಿನ ಬೆಳಗ್ಗೆ ಬಂದು ನಮ್ಮ ಬೆಳಗ್ಗೆ ಎದ್ದಿದ ತಕ್ಷಣ ನಮ್ಮ ಮಕ್ಕಳನ್ನ ಯಾವ ರೀತಿ ನೋಡ್ತೀರಿ, ಬೆಳಗ್ಗೆ ಎದ್ದು ಏನಪ್ಪ ಹೆಂಗೆ ಇದೆಯಪ್ಪ, ಏನಪ್ಪ ಕಾಫಿ ಕುಡಿ, ಇಲ್ಲ ಹಾಲು ಕುಡಿ, ಬೋರ್ಮಿಟ ಕುಡಿ, ಕಾಂಪ್ಲೇಂಟ್ ಕುಡಿ ಅಂತ ಹೆಂಗೆ ಮೆಚ್ಚಿಸಿ ಅವ್ರಿಗೆ ಇದು ಮಾಡ್ತೀರೋ ಅದೇ ರೀತಿಯೇ ಗಿಡಕ್ಕೆ ಬಂದು ದಿನ ಬೆಳಗ್ಗೆ ಬಂದು ಗಿಡಗಳನ್ನ ನೋಡಬೇಕು. ಗಿಡದಲ್ಲಿ ಏನಾದರೂ ಬದಲಾವಣೆ ಕಂಡಲ್ಲಿ ಇಮಿಡಿಯೇಟಾಗಿ ಅದಕ್ಕೆ ಬೇಕಾಗಿರೋಂಥ ಪ್ರಿಕಾಷನ್ ತಗೊಂಡು ಗೊಬ್ಬರದ ವಿಚಾರ ಬೇಕಾ ಅದಕ್ಕೆ ಗೊಬ್ಬರ ಕೊಡಿ, ಔಷಧಿ ಬೇಕಾ ಔಷಧಿ ಕೊಡಿ, ಅಥವಾ ಲಘು ಪೋಷಕಾಂಶ ಬೇಕಾ ಲಘು ಪೋಷಕಾಂಶ ಕೊಡಿ. ಈ ರೀತಿ ನಾವು ಮಕ್ಕಳನ್ನ ಯಾವ ರೀತಿ ಕೇರ್ ಮಾಡ್ತೀರೋ ಅದೇ ರೀತಿ ನಾವು ಗಿಡಗಳನ್ನ ಕೇರ್ ಮಾಡಿದ್ರೆ ಖಂಡಿತ ನಮಗೆ ಯಾವುದೇ ತೊಂದರೆ ಇಲ್ದಿರೋ ಭೂಮಿ ತಾಯಿ ಒಂದಷ್ಟು ಇದು ಮಾಡ್ತಾರೆ. ನಾವು ಯಾವಾಗ ಬರ್ತೀರಿ ಮೇಲೆ ಒಂದು ಗೆನ್ಮೆ ಮೇಲೆ ನಿಂತ್ಕೊಂಡು ತೋಟ ನೋಡ್ಬಿಟ್ಟು ಏ ಕ್ಲೀನಾಗಿದೆ ನಡಿಯಪ್ಪ ಮನೆಗೆ ಹೋಗೋಣ, ಇವತ್ತಿನ ಕೆಲಸ ಏನಿಲ್ಲ ಅಂತ ಹೇಳ್ಬಿಟ್ಟು ಮನೆಗೆ ಹೊರಟ್ರೆ ಖಂಡಿತ ನಾವು ಆವಾಗ ಈಲ್ಡನ್ನು ತೆಗಿಯೋಕ್ಕಾಗಲ್ಲ. ನಾವು ಮಕ್ಕಳನ್ನ ಯಾವ ರೀತಿ ನೋಡ್ತೀರೋ ಗಿಡಗಳನ್ನ ಅದೇ ರೀತಿ ನೋಡಬೇಕು. ಆಗಲೇ ಒಂದು ಒಳ್ಳೆ ಈಲ್ಡು, ಒಂದು ಒಳ್ಳೆ ಬೆಳೆ ಮಾಡೋಕ್ಕಾಗೋದು, ನಾಲ್ಕು ಜನರ ಪ್ರಶಂಸೆನೂ ಸಿಗೋದು, ನಾವು ಚೆನ್ನಾಗಾಗೋದು. ಸೊ ಇದಿಷ್ಟು ಒಂದು ಟೊಮೊಟೊ ಬಗ್ಗೆ ಒಂದು ಕ್ಲಿಯರಾಗಿ ಒಂದು ಮಾಹಿತಿ ಕೊಟ್ಟಿದ್ದೀನಿ ಅಂದ್ಕೊಂಡಿದ್ದೀನಿ. ಇನ್ನು ಕೆಲವೊಬ್ಬರು ಬಂದು ನೆಗೆಟಿವ್ ಕಾಮೆಂಟ್ಸ್ ಹಾಕೋರು, ಅವ್ರಿಗೋಸ್ಕರ ಈ ಮಾತು. ನೆಗೆಟಿವ್ ಕಾಮೆಂಟ್ಸ್ ಹಾಕೋರು ದಯವಿಟ್ಟು ನಾನಿಲ್ಲಿ ಯಾವುದಾದ್ರೂ ನಿಮಗೆ ಬೆಳೆಗಳು ಮಾಡಿ ಅಂತ ನಾನೇನು ಒತ್ತಡ ಏನೂ ಹಾಕ್ತಿಲ್ಲ. ಬೆಳೆಗಳಲ್ಲಿ ತಳಿಗಳು ಈ ರೀತಿ ಇರ್ತದೆ, ಈ ರೀತಿ ಮೇಂಟೈನ್ ಮಾಡಬೇಕು, ಈ ರೀತಿ ಬೆಳಿಬೇಕು ಅಂತ ಹೇಳ್ಕೊಡ್ತೀನಿ ಹೊರತು ಇಲ್ಲಿ ಈ ಬೆಳೆ ಹಾಕಿ ಲಕ್ಷಾಂತರ ರೂಪಾಯಿ ಬರುತ್ತೆ, ನೀವು ಶ್ರೀಮಂತರಾಗ್ತೀರಾ ಅಂತ ನಾನು ಯಾವುದೇ ಕಾರಣಕ್ಕೂ ಎಲ್ಲೂ ಹೇಳ್ಕೊಂಡಿಲ್ಲ. ನಾನು ಹೇಳೋದು ಒಂದೇ ಮಾಹಿತಿ, ತಳಿಗಳ ಸೆಲೆಕ್ಷನ್ನು, ಗಿಡ ಗಿಡನ ಯಾವ ರೀತಿ ಮಾಡಬೇಕು, ಯಾವ ರೀತಿ ಗೊಬ್ಬರಗಳನ್ನ ಕೊಡಬೇಕು, ಈ ಈ ರೀತಿ ಮೇಂಟೈನ್ ಮಾಡಿದಾಗ ಯಾವ ರೀತಿ ಬೆಳೆ ಆಗುತ್ತೆ ಅನ್ನೋದನ್ನು ಮಾತ್ರ ನಿಮಗೆಲ್ಲ ಈ ವಿಡಿಯೋಗಳ ಮುಖಾಂತರ ಕೊಟ್ಟಿದ್ದೇನೆ ಹೊರತು ಯಾರನ್ನು ನಾನು ಮಿಸ್ಲೀಡ್ ಮಾಡೋದಕ್ಕೆ ಅಂತ ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡಿ ಅಂತ ತಮ್ಮನೆಲ್ಲ ಹಾಕ್ಕೊಂಡು ಮಾಡ್ತಿಲ್ಲ. ಸೊ ಅದಕ್ಕೆ ದಯವಿಟ್ಟು ಆ ನೆಗೆಟಿವ್ ಕಮೆಂಟ್ ಮಾಡೋರು ನಿಮಗೆ ಏನಾದರೂ ಮಾಹಿತಿ ಇನ್ನೇ ಇನ್ನಷ್ಟು ಡಿಫ್ರೆಂಟಾಗಿ ಕೊಡೋಕ್ಕಾದರೆ ನೀವೇ ಚಾನಲ್ ಮಾಡಿ ನೀವೇ ಮಾಹಿತಿ ಕೊಡ್ರಿ, ಅವಾಗ ಒಪ್ಕೊತೀನಿ ನಿಮ್ಮ ಕೆಪಾಸಿಟಿನ. ಅದನ್ನು ಹೊರತುಪಡಿಸಿ ಯಾರೋ ಮಾಡಿರೋ ಒಂದು ಕಷ್ಟ ಬಿದ್ದಿರೋ ವಿಡಿಯೋ ವಿಡಿಯೋಗೆ ಬಂದುಬಿಟ್ಟು ಕಾಮೆಂಟ್ಗಳು ಹಾಕೋದು ಈಸಿನೇ. ನಿಮಗೆ ಆ ಧೈರ್ಯ ಇದ್ದರೆ ನೀವು ಮಿಸ್ಲೀಡ್ ಮಾಡಬಾರ್ದಂದ್ರೆ ಚೆನ್ನಾಗಿ ಮಾಹಿತಿ ಕೊಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.